ನಮಸ್ಕಾರ ಸ್ನೇಹಿತರೆ, U tech kannada YouTube ಚಾನೆಲ್ನ ಸ್ಪೆಷಲ್ ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಒಂದು ಹೊಸ ಅಪ್ಡೇಟ್ ಇದೆ. ಸೊ ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಏನಪ್ಪಾ ಹೊಸ ಅಪ್ಡೇಟ್ ಅಂತಂದ್ರೆ, ಯಾರೆಲ್ಲ ನಿನ್ನೆ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿಯನ್ನ ಹಾಕ್ತಿದ್ರಿ ಅಂದ್ರೆ, ಯಾರೆಲ್ಲ ಈ ಒಂದು ಪಬ್ಲಿಕ್ ಲಾಗಿನ್ ಅಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿಯನ್ನ ಹಾಕ್ತಿದ್ರಿ ಅಂತ ಅವರಿಗೆ ಸಡನ್ ಆಗಿ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಅನ್ನ ಕೇಳ್ತಾ ಇತ್ತು. ಸೊ ಯಾವ ಒಂದು ಕಾರಣಕ್ಕಾಗಿ ಯೂಸರ್ ನೇಮ್ ಅಂಡ್ ಪಾಸ್ವರ್ಡ್ ಅನ್ನ ಕೇಳ್ತಾ ಇತ್ತು? ಹಾಗಾದ್ರೆ ಇನ್ ಮುಂದೆ ಈ ಒಂದು ಪಬ್ಲಿಕ್ ಲಾಗಿನ್ ಓಪನ್ ಆಗುತ್ತಾ ಅಥವಾ ಇಲ್ವಾ? ಇವತ್ತು ಈ ಒಂದು ಪಬ್ಲಿಕ್ ಲಾಗಿನ್ ಅಲ್ಲಿ ನೀವು ಅರ್ಜಿಗಳನ್ನ ಹಾಕ್ಲಿಕ್ಕೆ ಆಗುತ್ತಾ ಅಥವಾ ಇಲ್ವಾ? ಹಾಗೆ ಈ ಒಂದು ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ನಿಮಗೆ ಸಿಗುತ್ತಾ? ಮತ್ತೆ ಈ ಒಂದು ಲಿಂಕ್ ಓಪನ್ ಆಗುತ್ತಾ? ಸೊ ಎಲ್ಲದರ ಬಗ್ಗೆ ನಿಮಗೆ ಕ್ಲಾರಿಟಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಆಹಾರ ಇಲಾಖೆಯವರು ಈ ಒಂದು ಪಬ್ಲಿಕ್ ಲಾಗಿನ್ ಬಿಟ್ಟಿದ್ರ? ಹಾಗಾದ್ರೆ ಬಿಟ್ಟಿದ್ರೆ ಯಾವ ಒಂದು ಕಾರಣಕ್ಕಾಗಿ ನಿಮಗೆ ನಿನ್ನೆ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನ ಕೇಳ್ತಾ ಇತ್ತು? ಸೊ ಮೊದಲಿಗೆ ನಿಮಗೆ ಈ ಒಂದು ಪಬ್ಲಿಕ್ ಲಿಂಕ್ ನ ಬಗ್ಗೆ ತಿಳಿಸ್ಕೊಡೋದಕ್ಕಿಂತ ಮುಂಚೆ, ಸೊ ಆಹಾರ ಇಲಾಖೆಯವರು ಈ ಒಂದು ಪಬ್ಲಿಕ್ ಲಿಂಕ್ ಅನ್ನ ಬಿಟ್ಟಿದ್ರೆ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಇದನ್ನ ಬಿಡಬಹುದಾಯಿತು. ಸೊ ಹಾಗಾದ್ರೆ ಯಾವ ಒಂದು ಕಾರಣಕ್ಕಾಗಿ ಈ ಒಂದು ಪಬ್ಲಿಕ್ ಲಿಂಕ್ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಸಿಗ್ತಾ ಇಲ್ಲ? ಸೊ ಈ ಒಂದು ಪಬ್ಲಿಕ್ ಲಾಗಿನ್ ಬಂದ್ಬಿಟ್ಟು ವಾಟ್ಸ್ಆಪ್ ಅಥವಾ ಟೆಲಿಗ್ರಾಮ್ ಅಲ್ಲಿ ಮಾತ್ರ ನಿಮಗೆ ಅವೈಲಬಲ್ ಇದೆ. ಸೊ ನಿಮಗೆ ಆಹಾರ ವೆಬ್ಸೈಟ್ ನ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ನಿಮಗೆ ಇದು ಸಿಗ್ತಾ ಇಲ್ಲ. ಸೊ ನಿಮಗೆ ಲೈವ್ ಆಗಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಇಲ್ಲಿ ಗೂಗಲ್ ಬಂದ್ಬಿಟ್ಟು ahara.kr.nic ಅಂತ ಟೈಪ್ ಮಾಡಿ. ಸೊ ನೋಡ್ಬೋದು ನೀವು ಇಲ್ಲಿ the Department of Food Civil Supplies and Consumer Affairs ಅಂತ ಇದೆ. ಸೊ ಈ ಒಂದು ಲಿಂಕ್ ನ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು ನಾನು ಇಲ್ಲಿ ಆಹಾರ ಇಲಾಖೆಯ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಈ ಸೇವೆಗಳು ಅಂತ ಇದೆ. ಸೊ ನಾನು ಈ ಸೇವೆಗಳ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ನಿಮ್ಗೆ ಇಲ್ಲಿ ಈ ಪಡಿತರ ಚೀಟಿ ಅಂತ ಇದೆ. ಸೊ ನೋಡ್ಬೋದು ನಿಮ್ಗೆ ಇಲ್ಲಿ ಯಾವ ಹೊಸ ಪಡಿತರ ಚೀಟಿ ಅಂತ ಯಾವುದೇ ಒಂದು ಆಪ್ಷನ್ ನಿಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಹಾಗೆ ನಿಮ್ಗೆ ಇಲ್ಲಿ ಪಡಿತರ ಚೀಟಿ ತಿದ್ದುಪಡಿ ಕೂಡ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಿಲ್ಲ. ಸೊ ಇಲ್ಲಿ ಮೊದಲು ಏನಿತ್ತಪ್ಪ ಅಂತಂದ್ರೆ ಹೊಸ ಪಡಿತರ ಚೀಟಿ ಅಂತ ಇತ್ತು. ಹಾಗೆ ಇಲ್ಲಿ ಪಡಿತರ ಚೀಟಿ ತಿದ್ದುಪಡಿ ಅಥವಾ ಅಮೆಂಡ್ಮೆಂಟ್ ರಿಕ್ವೆಸ್ಟ್ ಅಂತ ಇತ್ತು. ಸೊ ಈ ಒಂದು ಆಪ್ಷನ್ ಅನ್ನ ಒಂದು ವರ್ಷಕ್ಕಿಂತ ಮುಂಚೆನೆ ಆಹಾರ ಇಲಾಖೆಯಿಂದ ರಿಮೂವ್ ಮಾಡಲಾಗಿತ್ತು. ಹಾಗಾದ್ರೆ ನೀವು ಕೇಳ್ಬೋದು ಪಬ್ಲಿಕ್ ಲಾಗಿನ್ ಅಲ್ಲಿ ವರ್ಕ್ ಆಗ್ತಿದೆಲ್ಲ ಅಂತ. ಸೊ ಕರೆಕ್ಟು, ಪಬ್ಲಿಕ್ ಲಾಗಿನ್ ಅಲ್ಲಿ ನೀವು ಅರ್ಜಿಗಳನ್ನ ಹಾಕ್ಬೋದು. ಆ ಒಂದು ಲಿಂಕ್ ಅನ್ನ, ಸೊ ಅದರ ಬಗ್ಗೆ ಮಾಹಿತಿ ಇದ್ದಂತವರು ಆ ಒಂದು ಲಿಂಕ್ ಅನ್ನ ಕ್ರಿಯೇಟ್ ಮಾಡಿ ಶೇರ್ ಅನ್ನ ಮಾಡಲಾಗಿದೆ. ಸೊ ಇಷ್ಟು ದಿನ ಇದು ಆಹಾರ ಇಲಾಖೆ ಗಮನಕ್ಕೆ ಬಂದಿರಲಿಲ್ಲ. ಸೊ ಇವಾಗ ಏನು ಕಳೆದ 4-5 ದಿನಗಳಿಂದ ಆಹಾರ ಇಲಾಖೆಯವರು ರೇಷನ್ ಕಾರ್ಡ್ ತಿದ್ದುಪಡಿಗಾಗಿರ್ಬೋದು ಅಥವಾ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಗಳನ್ನ ಕರೆಯಲಾಗಿತ್ತು. ಸೊ ಅಂತಹ ಸಂದರ್ಭದಲ್ಲಿ ಅಪ್ಲೈ ಮಾಡಲಿಕ್ಕೆ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಇವುಗಳಲ್ಲಿ ತುಂಬಾ ಸರ್ವರ್ ಪ್ರಾಬ್ಲಮ್ ಬರ್ತಾ ಇತ್ತು. ಸೊ ಹಾಗಾಗಿ ಯಾವ ಒಂದು ಕಾರಣಕ್ಕಾಗಿ ಈ ಸರ್ವರ್ ಪ್ರಾಬ್ಲಮ್ ಬರ್ತಿದೆ ಅಂತ ಚೆಕ್ ಮಾಡಿದಾಗ ಅವ್ರಿಗೆ, ಸೊ ಇಲ್ಲಿ ಪಬ್ಲಿಕ್ ಲಾಗಿನ್ ಇರೋದವ್ರಿಗೆ ಗೊತ್ತಾಗುತ್ತೆ. ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಪಬ್ಲಿಕ್ ಲಾಗಿನ್ ಅನ್ನ ನಿನ್ನೆ ಸಂಜೆ 5 ಗಂಟೆಯಿಂದ ಡಿಸೇಬಲ್ ಅನ್ನ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಪಬ್ಲಿಕ್ ಲಾಗಿನ್ ಇಲ್ಲಿ ವರ್ಕ್ ಆಗ್ತಾ ಇಲ್ಲ. ಸೊ ನೀವು ಆ ಒಂದು ಲಿಂಕ್ ನ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನ ಕೇಳ್ತಾ ಇದೆ. ಸೊ ಯಾವಾಗ ಆಹಾರ ಇಲಾಖೆಯವರು ಈ ಒಂದು ಸರ್ವರ್ ಅನ್ನ ಡಿಸೇಬಲ್ ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಕರ್ನಾಟಕವನ್ನಾಗಿರ್ಬೋದು, ಗ್ರಾಮವನ್ನಾಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ತುಂಬಾ ಫಾಸ್ಟ್ ಆಗಿ ವರ್ಕ್ ಆಗುತ್ತೆ. ಅಂದ್ರೆ ಇಲ್ಲಿ ಕೇವಲ 2 ಅಥವಾ 3 ನಿಮಿಷದಲ್ಲಿ ಒಂದೊಂದು ರೇಷನ್ ಕಾರ್ಡ್ನ ತಿದ್ದುಪಡಿ ಆಗುತ್ತೆ. ಸೊ ಯಾವೊಂದು ಕಾರಣಕ್ಕಾಗಿ ಒಂದು ಪಬ್ಲಿಕ್ ಲಾಗಿನ್ ಈ ತರ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನು ಕೇಳ್ತೀವಿ ಅಂತ ಕೇಳಿದಾಗ ಸೊ ನನಗೆ ಕೆಲವೊಂದು ವಿಷಯಗಳಲ್ಲಿ ತಿಳಿದು ಬರುತ್ತೆ. ಸೊ ಅದೇ ಒಂದು ಮಾಹಿತಿಯನ್ನು ನಿಮ್ಮ ಬಳಿ ಹಂಚ್ಕೊಳ್ಳಿಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ನಿಮ್ಗೆ ಇಲ್ಲಿ ಪಬ್ಲಿಕ್ ಲಾಗಿನ್ ಓಪನ್ ಆಗುತ್ತೋ ಅಥವಾ ಇಲ್ವಾ ಅಂತ ಸೊ ನಿಮಗೆ 10 ಗಂಟೆ ನಂತರ ನಿಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ಇಲ್ಲಿ ಓಪನ್ ಆಗಿಲ್ಲಪ್ಪ ಅಂತಂದ್ರೆ ನೀವು ಸೊ ನಿಮ್ಮ ಹತ್ತಿರದ ಗ್ರಾಮವನ್ನ ಅಥವಾ ಕರ್ನಾಟಕವನ್ಗೆ ಭೇಟಿ ನೀಡಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಪಬ್ಲಿಕ್ ಲಾಗಿನ್ ಅಲ್ಲಿ ಅವೈಲಬಲ್ ಇರಲ್ಲ, ಓನ್ಲಿ ಫಾರ್ ಗ್ರಾಮವನ್ ಆಗಿರ್ಬೋದು ಅಥವಾ ಕರ್ನಾಟಕ ಒನ್ಗಳಲ್ಲಿ ಇದು ಅವೈಲಬಲ್ ಇರುತ್ತೆ. ಸೊ ನೆಕ್ಸ್ಟ್ ಏನಾದ್ರು ಪಬ್ಲಿಕ್ ಲಾಗಿನ್ ಬಂತಪ್ಪ ಅಂದ್ರೆ ಸೊ ಅದರ ಬಗ್ಗೆ ಒಂದು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್. ಇದ್ರ ಬಗ್ಗೆ ಏನಾದ್ರು ನಿಮಗೆ ಡೌಟ್ ಇತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಕಮೆಂಟ್ ಮೂಲಕ ಉತ್ತರವನ್ನು ನಿಮಗೆ ತಿಳಿಸ್ತೀನಿ. ಸೊ ಇದೇ ರೀತಿಯಾದ ಹೊಸ ಹೊಸ ಅಪ್ಡೇಟ್ಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಯ್ತಪ್ಪ ಅಂದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ಮಾಹಿತಿ ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ. Thank you for watching. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ.